ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ತುಂಬ ಕಲರ್ಫುಲ್ ಆಗಿರುವಂಥ, ತುಂಬ ರುಚಿ ರುಚಿಯಾಗಿ ಮನೆಯೆಲ್ಲ ಘಮ ಘಮ ಅನ್ನೋಂಥ ಟೊಮೊಟೊ ಬಾತು ತೊಗರಿ ಕಾಳು ಹಾಕಿ ಮಾಡಿರೋಂಥದ್ದು. ಯಾವುದನ್ನ ಹಸಿ ಕಾಳು ಸಿಕ್ಕಿದಾಗ ಆ ಸೀಸನಲ್ಲಿ ಮಾಡ್ಕೊಳ್ಳಿ, ಸಖತ್ತಾಗಿರುತ್ತೆ ಟೇಸ್ಟು. ಸ್ವಲ್ಪ ಮಸಾಲೆ ಹುರ್ದಿ ಮಾಡೋದು ತೋರಿಸ್ತಾ ಇದ್ದೀನಿ, ಹಾಗಾಗಿ ತುಂಬ ಟೇಸ್ಟಿಯಾಗಿದೆ. ಯಾವ ರೀತಿ ಮಾಡೋದು ನೋಡೋಣ. ಸೋಂಪು ಒಂದು ಸ್ಪೂನಷ್ಟು, ಪಲಾವ್ ಎಲೆ ಎರಡು, ಒಂದು ಈರುಳ್ಳಿನ ಒಗ್ಗರಣೆಗೆ ಇಟ್ಕೊಂಡಿದ್ದೀನಿ. ಒಂದು ಹತ್ತು ಬೀನ್ಸ್ ಇದೆ. ಬೀನ್ಸ್ ಕಂಪಲ್ಸರಿ ಇಲ್ಲ, ತರಕಾರಿ ಬೇಕಾದರೆ ಹಾಕ್ಕೊಳ್ಳಿ. ಮಕ್ಕಳು ತಿನ್ನಲ್ಲ ಅಂದಾಗ ಈ ರೀತಿ ಆ್ಯಡ್ ಮಾಡ್ಕೊಳ್ಳಿ. ಒಂದು ಕಾಲು ಕೆ ಜಿಯಷ್ಟು ಹಸಿ ತೊಗರಿ ಕಾಳು ತೊಗೊಂಡಿದ್ದೀನಿ. ಯಾವ ಕಾಳಿದ್ರೂ ಕೂಡ ತೊಗೊಳ್ಬಹುದು ಹಸಿ ಕಾಳು. ಬ್ಯಾಡಗಿ ಕಲರ್ಗೋಸ್ಕರ ಒಂದು ಆರು, ಗುಂಟೂರು ಒಂದು ಮೂರಿದೆ, ಗಾಂಧಾರಿ ಮೆಣಸಿದೆ. ಗಾಂಧಾರಿ ಮೆಣಸು ಒಂದು ಐದಾರು ತೊಗೊಳೋದ್ರಿಂದ ಗುಂಟೂರು ಮೆಣಸಿನ್ಕಾಯಿ ಅಥವಾ ಖಾರದ ಮೆಣಸಿನ್ಕಾಯಿನ ಎರಡೇ ಎರಡು ತೊಗೊಳ್ತಿದ್ದೀನಿ. ಆದರೂ ಸ್ವಲ್ಪ ಸ್ಪೈಸಿಯಾಗಿತ್ತು. ನೀವು ಗಾಂಧಾರಿ ಮೆಣಸು ಹಾಕೋದಿದ್ರೆ ಖಾರದ ಮೆಣಸಿನ್ಕಾಯಿ ಬೇಕಾಗಲ್ಲ. ನಾನು ಮುನ್ನೂರು ಗ್ರಾಮ್ನಷ್ಟು ಅಕ್ಕಿಗೆ ಮೂರು ನಾಟಿ ಟೊಮೊಟೊ ತೊಗೊಂಡಿದ್ದೀನಿ, ಒಂದೇ ಒಂದು ಆಪಲ್ ಟೊಮೊಟೊ ತೊಗೊಂಡಿದ್ದೀನಿ. ಒಂದು ನೂರು ಗ್ರಾಮ್ ಅಕ್ಕಿಗೆ ಒಂದು ಟೊಮೊಟೊ ಸಾಕಾಗುತ್ತೆ. ಶುಂಠಿ, ಬೆಳ್ಳುಳ್ಳಿ, ಒಂದು ಈರುಳ್ಳಿ, ಮೆಂತ್ಯ, ಜೀರಿಗೆ, ಚಕ್ಕೆ, ಲವಂಗ ಒಂದು ನಾಲ್ಕು, ಒಂದು ಸ್ಪೂನು ಧನಿಯಾ, ಇಷ್ಟು ಮಸಾಲೆಗಳು. ಇದೆಲ್ಲ ನಾವು ಎಣ್ಣೆಲಿ ಹುರ್ದಿ ಮಾಡಿದ್ರೇ ನಿಮ್ಮ ಟೇಸ್ಟ್ ತುಂಬಾ ಚೆನ್ನಾಗಿ ಬರೋದು. ಅಕ್ಕಿ ಕೂಡ ಒಂದು ಅರ್ಧ ಗಂಟೆ ನೆನೆಸಿಟ್ಟು ನೆನೆಸಿಟ್ಕೊಂಡಿದ್ದೀನಿ, ಒಂದು ಹತ್ತು ನಿಮಿಷ ನೆನೆಸಿಟ್ಕೊಂಡಿದ್ದೀನಿ. ಇದೆಲ್ಲ ಮಾಡೋಷ್ಟರಲ್ಲಿ ಒಂದು ಹದಿನೈದು ನಿಮಿಷ ಆಗುತ್ತೆ. ನಾವು ಮಸಾಲೆನ ಫ್ರೈ ಮಾಡ್ಕೊಳ್ಳೋಣ. ಒಂದು ಸ್ಪೂನಷ್ಟು ಎಣ್ಣೆ ಹಾಕ್ಕೊಂಡು ಶುಂಠಿ, ಬೆಳ್ಳುಳ್ಳಿ ಹಾಗೆ ಈರುಳ್ಳಿ ಹಾಕ್ಕೊಂಡು ಒಂದು ಸ್ವಲ್ಪ ಒಂದು ನಿಮಿಷದ ಒಂದೂವರೆ ನಿಮಿಷದಷ್ಟು ಮೀಡಿಯಮ್ ಫ್ಲೇಮ್ನಲ್ಲೇ ಬಾಡಿಸ್ಕೊಳ್ಳಿ. ಎಣ್ಣೆಯಲ್ಲಿ ಬಾಡಿಸಿ ನೀವು ಮಾಡೋದ್ರಿಂದ ತುಂಬಾ ಟೇಸ್ಟಿಯಾಗಿರುತ್ತೆ. ನೀವು ಟೊಮೊಟೊ ಬಾತಲ್ಲಿ ಏನೂ ಹಾಕೋ ಅವಶ್ಯಕತೆ ಇಲ್ಲ, ಮಕ್ಕಳು ತೆಗ್ದಾಕ್ತಾರೆ ಅಂತೇಳಿ ಮಸಾಲೆ ಎಲ್ಲ ಸಪ್ರೇಟಾಗಿ ಹಾಕೋ ಅವಶ್ಯಕತೆ ಇಲ್ಲ, ಎಲ್ಲ ಇಲ್ಲೇ ಹುರ್ಕೊಳ್ಬಹುದು. ಧನಿಯಾ, ಚಕ್ಕೆ, ಲವಂಗ, ಹಾಗೆ ಮೆಂತ್ಯ ಇತ್ತಲ್ಲ, ಮೆಂತ್ಯ ಸೊಪ್ಪಿದ್ರೆ ಮೆಂತ್ಯ ಸೊಪ್ಪು ಹಾಕ್ಕೊಳ್ಳಿ, ಅಥವಾ ಕಸ್ತೂರಿ ಮೆಂತ್ಯ ಕೂಡ ಹಾಕಬಹುದು, ಅಥವಾ ಮೆಂತ್ಯಕಾಳು ತುಂಬಾ ಟೇಸ್ಟಿಯಾಗಿರುತ್ತೆ. ನಾನಿಲ್ಲಿ ಗಾಂಧಾರಿ ಮೆಣಸು ಅಥವಾ ನಾವು ಕಾಸಿ ಮೆಣಸು ಅಂತೀವಿ ಅದು, ಬ್ಯಾಡಗಿ ಮೆಣಸಿನ್ಕಾಯಿ, ಹಾಗೆ ಖಾರದ ಮೆಣಸಿನ್ಕಾಯಿ ಎರಡು ಇಷ್ಟನ್ನು ಹಾಕ್ಕೊಂಡು ಅದನ್ನು ಕೂಡ ಎಣ್ಣೆಯಲ್ಲಿ ಬಾಡಿಸ್ಕೊತಾ ಇದ್ದೀನಿ. ಈ ಮಸಾಲೆ ಎಲ್ಲ ಹಾಕಿದ್ಮೇಲೆ ಲೋ ಫ್ಲೇಮ್ ಮಾಡ್ಕೊಳ್ಳಿ. ಅಂದರೆ ಧನಿಯಾ, ಚಕ್ಕೆ, ಲವಂಗ ಹಾಕಿದ್ಮೇಲೆ ಲೋ ಫ್ಲೇಮ್ ಮಾಡ್ಕೊಳ್ಳಿ. ಈ ಗಾಂಧಾರಿ ಮೆಣಸೇನಿದೆಯಲ್ಲ, ನೋಡೋಕ್ಕೆ ಮಾತ್ರ ಪುಟ್ಟದು, ಪಟ ಪಟ ಅಂತ ಸಿಡಿಯುತ್ತೆ, ಮುಖಕ್ಕೆಲ್ಲ ಹಾರೋ ಚಾನ್ಸ್ ಇರುತ್ತೆ. ಅದನ್ನೊಂಚೂರು ಗಾಯ ಮಾಡಿ ಅಥವಾ ಒಂದು ಸ್ವಲ್ಪ ಅದನ್ನು ಬಿಡಿಸ್ಬಿಟ್ಟು ಬುಡ ಏನಾದ್ರೂ ಹಾಕ್ಕೊಳ್ಳಿ. ನಾನಿಲ್ಲಿ ಟೊಮೊಟೊನ ಫ್ರೈ ಮಾಡೋಕೆ ಹಾಕ್ಕೊಂಡಿದ್ದೀನಿ. ಮೊದಲು ಹುರಿದಿದ್ವಲ್ಲ ಅದನ್ನು ಸ್ವಲ್ಪ ಆರಕ್ಕೆ ಬಿಟ್ಬಿಟ್ಟು ಸ್ವಲ್ಪ ತಣ್ಣೀರು ಹಾಕಿ ಅದನ್ನು ನುಣ್ಣಗೆ ಮಾಡ್ಕೋಬೇಕು. ನಮಗೆ ಕೆಲವೊಂದು ಸಲ ಟೊಮೊಟೊ ಬಾತು ಯಾವಾಗ ಚೆನ್ನಾಗಾಗಲ್ಲ ಅಂದರೆ, ಯಾವಾಗ ಟೊಮೊಟೊ ಬಾತ್ನಲ್ಲಿ ಹಸಿ ವಾಸನೆ ಉಳಿಯುತ್ತೆ ಆವಾಗ ಟೊಮೊಟೊ ಬಾತು ಅಷ್ಟು ರುಚಿ ಅನಿಸಲ್ಲ. ಹಾಗಾಗಿ ಇಲ್ಲಿ ಎರಡು ಟಿಪ್ಸ್ನ ಫಾಲೋ ಮಾಡಿ. ಟೊಮೊಟೊನ ನೀರಲ್ಲಿ ಬೇಯಿಸ್ಬಿಟ್ಟನ್ನು ಹಾಕ್ಕೊಳ್ಳಿ, ಅಥವಾ ಈ ರೀತಿ ಎಣ್ಣೆಯಲ್ಲಿ ಒಂದು ನಿಮಿಷ ಅಥವಾ ಎರಡು ನಿಮಿಷ ಬಾಡಿಸ್ಬಿಟ್ಟನ್ನು ಹಾಕ್ಕೊಳ್ಳಿ. ಈ ಎರಡನ್ನು ಫಾಲೋ ಮಾಡಿದ್ರೆ ಟೊಮೊಟೊ ಬಾತ್ ತುಂಬಾ ಚೆನ್ನಾಗಿರುತ್ತೆ. ಮೊದಲು ಹುರಿದಿದ್ದಂಥ ಮಸಾಲೆ ಸ್ವಲ್ಪ ತಣ್ಣಗಾಗಿದೆ, ಹಾಗಾಗಿ ಅದಕ್ಕೆ ನೀರು ಹಾಕಿ ನುಣ್ಣಗೆ ರುಬ್ಕೊಳ್ತಿದ್ದೀನಿ. ಟೊಮೊಟೊನಿಗೆ ಸ್ವಲ್ಪ ಉಪ್ಪಾಕಿ ಬಾಡಿಸೋ ಬಾಡಿಸಿರೋದ್ರಿಂದ ಒಂದೆರಡು ನಿಮಿಷ ಬಾಡಿದ್ರು ಸಾಕದು, ಸ್ವಲ್ಪ ಸಾಫ್ಟ್ ಆದ್ರೂ ಸಾಕು, ಹಸಿ ವಾಸನೆ ಹೊಟ್ಟೋಗುತ್ತೆ. ನಂತರ ನಾನೊಂದು ಮೊದಲೇ ಮಸಾಲೆ ಹುರಿದಿದ್ವಲ್ಲ, ಅದು ರುಬ್ಕೊಂಡಿದ್ವಲ್ಲ, ಅದ್ರ ಜೊತೆಗೇನೆ ಟೊಮೊಟೊ ಹಣ್ಣು ಹುರಿದಿದ್ದೀವಲ್ಲ ಅದನ್ನು ಕೂಡ ಹಾಕ್ಕೊಳ್ಳೋಣ. ಟೊಮೊಟೊ ಹುರಿಯೋದಕ್ಕೆ ನಾನೇನಿಲ್ಲಿ ಎಣ್ಣೆ ಹಾಕ್ಕೊಂಡಿಲ್ಲ, ಅದೇ ಪಾತ್ರೆಯಲ್ಲಿ ಹುರಿದಿರೋದ್ರಿಂದ ಹಾಗೆ ನಾನು ಫ್ರೈ ಮಾಡ್ಕೊಂಡಿದ್ದೀನಿ, ಸ್ವಲ್ಪ ಹಸಿ ವಾಸನೆ ಹೋಗೋಷ್ಟು. ಈಗ ಅದೇ ಪಾತ್ರೆಗೆ ನಾವು ಒಂದು ಲೋಟ ಅಕ್ಕಿಗೆ ಎರಡು ಲೋಟ ನೀರಿನಂಗೆ ನೀರನ್ನ ಹಾಕ್ಕೊಂಡು ಕುದಿಯೋದಕ್ಕೆ ಇಟ್ಕೊಳ್ಳೋಣ. ಯಾವಾಗಲೂ ಪಲಾವ್ಗಳೇನೇ ಮಾಡಬೇಕಾದ್ರೂ ರೈಸ್ ಬಾತ್ ಅಥವಾ ಪಲಾವ್ ಮಾಡುವಾಗ ಬಿಸಿನೀರು ಹಾಕ್ಕೊಂಡ್ರೆ ಮಸಾಲೆ ಜೊತೆಗೆ ತುಂಬಾ ಚೆನ್ನಾಗಿರುತ್ತೆ ಟೇಸ್ಟು.
ಹಾಗಾಗಿ ಒಂದು ಸೈಡು ನಾನು ಇದನ್ನು ಕುದಿಯೋದಕ್ಕೆ ಇಟ್ಕೊಳ್ತೀನಿ. ಎರಡು ಗ್ಲಾಸ್ ನೀರು ಹಾಕ್ಕೊಂಡಿದ್ದೀನಿ. ಟೊಮೊಟೊನ ಕೂಡ ಹಾಕ್ಕೊಂಡು ರುಬ್ಬಿದ್ದೀನಿ. ನೋಡ್ತಿದ್ದೀರಲ್ಲ ಕಲರ್ ಎಷ್ಟು ಸಖತ್ತಾಗಿದೆ ಅಂತೇಳಿ, ತುಂಬಾ ಚೆನ್ನಾಗಿರುತ್ತೆ ಟೇಸ್ಟ್ ಕೂಡ. ಆಗಲೇ ಅದು ಎಷ್ಟೊಂದು ಅರೋಮ ಬರ್ತಾಯಿದೆ ಗೊತ್ತಾ. ಕಲ್ಲು ಹೋಗುವಾಗ ನನಗೆ ಮಸಾಲೆ ಹುರಿಬೇಕಾದಾಗ ಸಿಗಲಿಲ್ಲ, ಹಾಗಾಗಿ ಕಲ್ಲುವನ್ನ ಹೀಗೆ ತೊಗೊಂಡಿದ್ದೀನಿ. ಒಂದು ಕುಕ್ಕರ್ನಲ್ಲಿ ಒಂದೆರಡು ಸ್ಪೂನಷ್ಟು ಎಣ್ಣೆ ಹಾಕ್ಕೊಳ್ಳಿ. ನಾನು ತುಂಬ ಎಣ್ಣೆ ಕೂಡ ಬಳಸೋದಿಲ್ಲ. ಒಂದು ಗೆಡ್ಡೆ ಈರುಳ್ಳಿ, ಎರಡು ಪಲಾವ್ ಎಲೆ, ಸೋಂಪು ಒಂದು ಸ್ಪೂನಷ್ಟು, ಸ್ವಲ್ಪ ಕಲ್ಲುವು, ಇಷ್ಟನ್ನು ಹಾಕ್ಕೊಂಡು ನಾಲ್ಕು ಸಾಮಗ್ರಿಗಳನ್ನ ಫ್ರೈ ಮಾಡ್ಕೊಳ್ಳೋಣ. ಸ್ವಲ್ಪ ಫ್ರೈ ಆದ ನಂತರ ಕಾಳುಗಳು ತೊಗೊಂಡಿದ್ದೀವಲ್ಲ, ಹಸಿ ತೊಗರಿ ಕಾಳು ಅಥವಾ ನೀವು ಅವರೆಕಾಳು, ಅಲಸಂದಿ ಕಾಳು ಏನಾದರೂ ತೊಗೊಳ್ಳಿ. ಹಸಿ ಕಾಳಿದ್ರೆ ಹಾಕ್ಕೊಳ್ಳಿ, ಇಲ್ಲ ಅಂದರೆ ಇದೊಂದು ಕ್ವಿಟ್ ಮಾಡಿ ಬೇರೆ ತರಕಾರಿಗಳು ಬೇಕಾದರೂ ಹಾಕ್ಕೊಳ್ಬಹುದು, ಅಥವಾ ಬರೀ ಟೊಮೊಟೊನ ಹಾಕಿ ಕೂಡ ಮಾಡ್ಕೊಳ್ಬಹುದು. ಬೀನ್ಸ್ ಇತ್ತು ಒಂದು ನಾಲ್ಕೇ ನಾಲ್ಕು, ಹಾಗಾಗಿ ಅದನ್ನು ಹಾಕ್ಕೊಂಡು ಫ್ರೈ ಮಾಡ್ಕೊಂಡು ಎಣ್ಣೆನಲ್ಲಿ ಒಂದು ಎರಡು ಮೂರು ನಿಮಿಷ ಬಾಡಿಸ್ಕೊಂಡು ನಂತರ ರುಬ್ಬಿರಂಥ ಟೊಮೊಟೊ ಪೇಸ್ಟ್ ಹಾಕ್ಕೊಳ್ಳೋಣ. ಇಲ್ಲಿ ಹಸಿ ವಾಸನೆ ಇಲ್ಲದಿರೋ ಕಾರಣ ಎಲ್ಲ ಹುರಿದಿರೋದ್ರಿಂದ ಜಸ್ಟ್ ಅದು ಒಂದೇ ಒಂದು ಕುದಿ ಬಂದರೆ ಸಾಕು. ನಮಗೆ ತುಂಬ ಎಣ್ಣೆ ಬಿಡೋಷ್ಟೆಲ್ಲ ಕಾಯಬೇಕಂದ್ರೆ ನಾವು ಎಣ್ಣೆನೇ ಹಾಕಿಲ್ಲ ಅಲ್ಲಿ ಜಾಸ್ತಿ. ಇದನ್ನು ಇನ್ನೊಂದು ಟಿಪ್ಸ್ ಕೊಡಲ, ಇದರಲ್ಲಿ ಎಣ್ಣೆ ಹಾಕದೆ ಕೂಡ ಇದೇ ರೀತಿ ಮಾಡ್ಬೋದು, ತುಂಬಾ ಚೆನ್ನಾಗಿರುತ್ತೆ. ಅದು ಕೂಡ ಟ್ರೈ ಮಾಡಿದ್ದೀನಿ. ಝೀರೋ ಆಯಿಲ್ನಲ್ಲೇ ಮಾಡಬಹುದು. ಮಸಾಲೆ ಕೂಡ ಹಂಗೆ ಡ್ರೈ ರೋಸ್ಟೇ ಮಾಡೇ ಮಾಡ್ಕೊಳ್ಬಹುದು. ಆಯಿಲ್ ಇಷ್ಟಪಡೋರು ಇಲ್ಲ ಬೇಡ ಆಯಿಲು ಅನ್ನೋರು ಅಥವಾ ಕೊಬ್ಬರಿ ಎಣ್ಣೆ ಹಾಕಿ ಕೂಡ ಮಾಡ್ಕೊಳ್ಬಹುದು. ನೀರೀಗ ಬಿಸಿಯಾಗಿದೆ. ಇನ್ನು ಸ್ವಲ್ಪ ನೀರನ್ನ ಮಿಕ್ಸಿ ಜಾರ್ಗೆಲ್ಲ ಹಾಕಿ, ಮಸಾಲೆ ಕೂಡ ಸ್ವಲ್ಪನೂ ವೇಸ್ಟ್ ಆಗಬಾರ್ದು, ಯಾಕೆ ನಾವು ಮಸಾಲೆ ಹಾಕಿರೋದೇ ಕಡಿಮೆ. ಹಾಗಾಗಿ ಎಲ್ಲ ಮಿಕ್ಸಿ ಜಾರೆಲ್ಲ ತೊಳೆದು ಕರೆಕ್ಟಾಗಿ ಎರಡು ಲೋಟ ನೀರಿತ್ತಲ್ಲ ಅದನ್ನು ಹಾಕ್ಕೊಂಡು ಕಲ್ಲು ಉಪ್ಪು ಹಾಕ್ಕೊಂಡಿದ್ದೀನಿ. ಇದೊಂದು ಟಿಪ್ಸ್ ಮರಿಬೇಡಿ. ಸಣ್ಣದೊಂದು ತುಂಡು ಬೆಲ್ಲ ಹಾಕ್ಕೊಂಡಿದ್ದೀನಿ. ನಾವು ಇಲ್ಲಿ ಹುಣ್ಸೆಹಣ್ಣು ಜೊತೆಗೆ ಸಾಮಾನ್ಯವಾಗಿ ಬೆಲ್ಲ ಹಾಕ್ತೀವಲ್ಲ, ಟೊಮೊಟೊ ಹುಳಿ ಕೂಡ ಬ್ಯಾಲೆನ್ಸ್ ಆಗೋದಕ್ಕೆ ಒಂಚೂರು ಬೆಲ್ಲ ಹಾಕಿ, ಒಂದು ಕಾಲು ಸ್ಪೂನಷ್ಟು ಅಥವಾ ಅರ್ಧ ಸ್ಪೂನಷ್ಟು, ತುಂಬಾ ಚೆನ್ನಾಗಿರುತ್ತೆ ಟೇಸ್ಟು. ಒಂದು ಕುದಿ ಬಂದ ನಂತರ ನಾನಿಲ್ಲಿ ಅಕ್ಕಿ ಹಾಕ್ಕೊಳ್ತಿದ್ದೀನಿ. ಟೇಸ್ಟ್ ಕೂಡ ನೋಡ್ಕೊಳ್ಳಿ ನೀವು, ಉಪ್ಪು ಖಾರ ಬೇಕಾದರೆ ಹಾಕ್ಕೊಳ್ಬಹುದು. ಆದಷ್ಟು ಹಾಕುವಾಗಲೇ ಉಪ್ಪು ಖಾರನ ನೋಡ್ಕೊಂಡಾಗಿ ಆದಷ್ಟು ಜಾಸ್ತಿ ಹಾಕೋಕ್ಕೆ ಹೋಗಬೇಡಿ. ಜಾಸ್ತಿ ಕಮ್ಮಿ ಆದರೆ ಬೇಕಾದ್ರೆ ಮತ್ತೆ ಹಾಕ್ಕೊಳ್ಬೋದು, ಜಾಸ್ತಿ ಬ್ಯಾಲೆನ್ಸ್ ಮಾಡೋದು ತುಂಬಾ ಕಷ್ಟ ಆಗುತ್ತೆ. ಎಲ್ಲ ಮಾಡ್ಕೊಂಡು ನಂತರ ಚೆನ್ನಾಗಿ ಕುದಿವಾಗ ನಾವು ಕ್ಯಾಪ್ ಹಾಕಬೇಕಾಗತ್ತೆ. ಈಗ ಚೆನ್ನಾಗಿ ಕುದೀತಾ ಇದೆಯಲ್ಲ, ಈಗ ಸ್ವಲ್ಪ ಟೇಸ್ಟ್ ನೋಡ್ಕೋಬೇಕಾಗತ್ತೆ. ಒಂದು ಸ್ಪೂನ್ ಸಹಾಯದಿಂದ ಹುಳಿ ಉಪ್ಪು ಖಾರ ಎಲ್ಲ ರುಚಿ ನೋಡಿ. ಅಕಸ್ಮಾತು ಖಾರ ಹುಳಿ ಏನಾದ್ರು ಕಮ್ಮಿ ಆಗಿದ್ದರೆ ಮತ್ತೆ ಆ್ಯಡ್ ಮಾಡ್ಬೋದು. ಏನಾದ್ರು ಜಾಸ್ತಿ ಆಯ್ತು ಅಂದರೆ ಆಪ್ಷನಲ್ಲೇ ಇಲ್ಲ ನಮಗೆ, ಮತ್ತೆ ಒಂದೆರಡು ಆಲೂಗೆಡ್ಡೆ ತೊಳೆದು ಸಿಪ್ಪೆ ಸಮೇತ ಅದನ್ನು ಕಟ್ ಮಾಡಿ ಹಾಕಿ ಇದ್ರ ಜೊತೆನೇ ಬೇಯಿಸ್ಕೋಬೇಕಾಗತ್ತೆ. ನಾನಿಲ್ಲಿ ತೆಂಗಿನಕಾಯಿ ತುರಿ ಕೂಡ ಬಳಸಿಲ್ಲ, ಪುದೀನ ಕೊತ್ತಂಬರಿ ಸೊಪ್ಪು ಕೂಡ ಬಳಸಿಲ್ಲ. ಯಾಕೆಂದರೆ ಇದನ್ನು ಮಾಡ್ತಾ ಇರೋದು ನೈಟು, ಜಸ್ಟ್ ಸಾಂಬಾರಿಗೆ ಅಂತ ಅದನ್ನು ಹೆಚ್ಚಿಟ್ಕೊಂಡಿದ್ದೆ. ಅನ್ನ ಸಾರು ಎರಡೂ ಮಾಡಬೇಕಲ್ಲ ಅಂತೇಳಿ ಒಂದೇ ಸಲ ಟೊಮೊಟೊ ಬಾತ್ ಮಾಡಿದ್ದೀನಿ. ಹಾಗಾಗಿ ಇಲ್ಲಿ ತೆಂಗಿನಕಾಯಿ ತುರಿ, ಪುದೀನ ಕೊತ್ತಂಬರಿಗೆ ಏನೂ ಇಲ್ಲ, ಆದರೂ ಕೂಡ ತುಂಬ ಟೇಸ್ಟಿಯಾಗಿರುತ್ತೆ. ಈಗ ಟೊಮೊಟೊ ಬಾತ್ ಎರಡು ವಿಸಲ್ ಕೂಗಿದೆ. ನಂತರ ಒಂದೆರಡು ನಾನು ಅದನ್ನು ಸರ್ವ್ ಮಾಡೋಕ್ಕಿಂತ ಮುಂಚೆ ಎರಡು ಸ್ಪೂನ್ ತುಪ್ಪ ಹಾಕ್ಕೊಂಡು, ಮತ್ತು ಇದು ಸ್ಟವ್ ಏನು ಆನ್ ಮಾಡಲ್ಲ, ಜಸ್ಟ್ ಎರಡು ಸ್ಪೂನ್ ತುಪ್ಪ ಹಾಕ್ಕೊಂಡು ಈ ರೀತಿ ಮೇಲೆ ಸ್ವಲ್ಪ ಮಸಾಲೆ ಥರ ಇದೆಯಲ್ಲ ಅದನ್ನೆಲ್ಲ ಪೂರ್ತಿ ಅನ್ನಕ್ಕಾಗಷ್ಟು ಮಿಕ್ಸ್ ಮಾಡ್ಕೋಬೇಕು. ಈ ರೀತಿ ಮಿಕ್ಸ್ ಮಾಡಿ ಒಂದು ಸಲ ನೀವು ಹಾಟ್ ಬಾಕ್ಸಿಗೆ ತುಂಬಿಟ್ಬಿಟ್ರೆ ನೀವು ಸಂಜೆ ತಿಂದರೂ ಕೂಡ ಟೇಸ್ಟು ಸಖತ್ತಾಗಿರುತ್ತೆ, ಒಳ್ಳೆ ಘಮ ಘಮ ಅಂತ ಪರಿಮಳ ಬರುತ್ತೆ. ತುಪ್ಪ ಹಾಕಿರೋದ್ರಿಂದ ಇನ್ನೂ ಟೇಸ್ಟ್ ಸಖತ್ತಾಗಿರುತ್ತೆ. ಕೊನೆಯಲ್ಲಿ ಈ ರೀತಿ ತುಪ್ಪ ಹಾಕ್ಕೊಂಡು ಪ್ರತಿಯೊಬ್ಬರಿಗೂ ಸರ್ವ್ ಮಾಡೋದಕ್ಕೆ ಮಾಡೋಕ್ಕಾಗಲ್ಲ ಕೆಲವೊಂದು ಸಲ, ಬಿಸಿ ಆರೋದ್ರೂ ತುಪ್ಪ ಚೆನ್ನಾಗಿ ಮಿಕ್ಸ್ ಆಗಲ್ಲ. ಹಾಗಾಗಿ ಬಿಸಿ ಇದ್ದಾಗಲೇ ತುಪ್ಪ ಹಾಕಿ ಒಂದೆರಡು ಪಲಾವ್ ಎಲೆ ಇದೆಯಲ್ಲ ಅದನ್ನು ಬೇಕಾದ್ರೆ ತೆಗೆದುಬಿಡಿ. ಅದು ತೆಗೆದ್ರೆ ಇನ್ನೇನು ಮಸಾಲೆ ಬಾಯಿಗೆ ಸಿಗೋದಿಲ್ಲ. ಮಕ್ಳುಗಳ ಕೆಲವೊಂದು ಸಲ ಚಕ್ಕೆ ಲವಂಗ ಅವೆಲ್ಲ ಹೈಯೆಸ್ಟಲ್ಲಿ ಅನ್ನ ಕೂಡ ತೆಗೆದು ಸೈಡಿಗೆ ಬಿಸಾಕಿರ್ತಾರೆ. ಮಕ್ಕಳು ತಿನ್ನಲ್ಲ ಅಂದಾಗ ತರಕಾರಿಗಳನ್ನ ಈ ರೀತಿ ಇದ್ರ ಜೊತೆ ಬೇರೆ ತರಕಾರಿಗಳು ಕೂಡ ನೀವು ಆ್ಯಡ್ ಮಾಡಿಕೊಂಡು ಫೈಬರ್ ಇರೋಂಥದ್ದು ನಾರಿನಂಶ ಇರೋಂಥ ತರಕಾರಿಗಳನ್ನ ಹಾಕ್ಕೊಳ್ಬಹುದು. ನೋಡಿರಲ್ಲ ಎಷ್ಟು ಘಮ ಘಮ ಅಂತಿದೆ, ಸಖತ್ತಾಗಿದೆ ಟೇಸ್ಟ್ ಮಾತ್ರ. ನೋಡೋಕ್ಕೆ ಎಷ್ಟು ಕಲರ್ಫುಲ್ ಆಗಿದೆಯೋ. ಸಿಂಪಲ್ ಮಸಾಲೆ ಹಾಕಿ ಅದ್ಭುತವಾದಂಥ ಒಳ್ಳೆ ಪರಿಮಳಯುಕ್ತವಾದಂಥ ಪಲಾವ್ ಅಥವಾ ಟೊಮೊಟೊ ಬಾತ್ ಮಾಡ್ಕೊಳ್ಬಹುದು. ನೀವು ಕೂಡ ಟ್ರೈ ಮಾಡಿ, ತುಂಬ ಚೆನ್ನಾಗಿರುತ್ತೆ. ನಾನಿಲ್ಲಿ ಬ್ರೋಕನ್ ರೈಸ್ ಉಪಯೋಗಿಸ್ಕೊಂಡಿದ್ದೀನಿ, ಜೀರಾ ಬ್ರೋಕನ್ ರೈಸು. ನಾರ್ಮಲ್ ಎಲ್ಲ ಹಾಕಿ ಯಾವ ರೀತಿ ಮಾಡ್ತೀವಿ ಇದು ಕೂಡ ಸೇಮ್ ಹಾಗೆ ಮಾಡೋದು. ಇದಕ್ಕೇನು ಸಪ್ರೇಟಾಗಿ ನೀರಿನ ಕ್ವಾಂಟಿಟಿ ಅಂತ ಏನಿಲ್ಲ, ಸೇಮ್ ಅನ್ನ ಯಾವ ರೀತಿ ಮಾಡ್ತೀರಾ ಅದೇ ರೀತಿ ಮಾಡೋದು. ನೋಡಿದ್ರಲ್ಲ, ತುಂಬ ಇಷ್ಟ ಆಯ್ತು ಅಂತ ಅಂದ್ಕೊಳ್ತೀನಿ. ಇಷ್ಟ ಲೈಕ್ ಮಾಡಿ, ಹಾಗೆ ವಿಡಿಯೋನ ಎಲ್ರಿಗೂ ಶೇರ್ ಮಾಡೋದು ಮರಿಬೇಡಿ. ಹಾಗೆ ನೀವು ಇದಕ್ಕೆ ಸಂಬಂಧಪಟ್ಟಂಗೆ ನಿಮ್ಮ ಅಭಿಪ್ರಾಯ ಅನಿಸಿಕೆಗಳೇನಾದ್ರು ಇದ್ದರೆ ಕಮೆಂಟ್ ಮೂಲಕ ತಿಳಿಸೋದು ಮರಿಬೇಡಿ. ನಾನು ಎಲ್ಲ ವೀಡಿಯೋಗಳನ್ನ ನೋಡಿ ಸಜೆಷನ್ ಕೂಡ ಕೊಡಬಹುದು ನೀವು, ಅಥವಾ ಬೇರೆ ಯಾವುದಾದ್ರು ರೆಸಿಪಿಗಳು ಬೇಕಂದರೆ ಅದನ್ನು ಕೂಡ ಕಮೆಂಟ್ ಮೂಲಕ ತಿಳಿಸ್ಬಹುದು. Okay, bye, thank you.